ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.
ಧರ್ಮಸ್ಥಳದಲ್ಲಿ ಅಸ್ಥಿಪಂಜರಕ್ಕಾಗಿ ಇವತ್ತೂ ಕೂಡ ತಲಾಶ್ ನಡೆಯಲಿದೆ. ಏಳನೇ ಪಾಯಿಂಟ್ನಲ್ಲಿ ಶೋಧದ ವೇಳೆ ಸಿಕ್ಕಿರುವ ವಸ್ತು ಯಾವುದು? ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಕಚೇರಿಗೆ ಎಸ್ಐಟಿ ಇನ್ಸ್ಪೆಕ್ಟರ್ ಭೇಟಿ. ಇದೆಲ್ಲ ಸುದ್ದಿಗಳನ್ನು ನೋಡೋಣ ಅಸ್ಥಿಪಂಜರ ರಹಸ್ಯ ನ್ಯೂಸ್ ಟಾಪ್ ನೈನ್ ಅಲ್ಲಿ.
ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ನೂರಾರು ಹೆಣಗಳನ್ನ ಹೂತಿದ್ದೇನೆ ಅಂತ ಅನಾಮಧೇಯ ವ್ಯಕ್ತಿ ಬಾಯ್ಬಿಟ್ಟಿರೋದು ಭಾರಿ ಕುತೂಹಲಕ್ಕೆ ಕಾರಣವಾಗಿದೆ. ನೇತ್ರಾವತಿ ನದಿ ತಟದಲ್ಲಿ ಒಟ್ಟು ಹದಿಮೂರು ಸ್ಥಳಗಳನ್ನ ದೂರುದಾರ ತೋರಿಸಿದ್ದಾನೆ. ಕಳೆದ ನಾಲ್ಕು ದಿನಗಳಿಂದ ಎಂಟು ಪಾಯಿಂಟ್ಗಳಲ್ಲಿ ಅಗೆದು ಅಸ್ಥಿಪಂಜರಕ್ಕೆ ಹುಡುಕಾಡಲಾಗಿದೆ. ಸ್ಕೆಲಿಟನ್ಗಳ ಪತ್ತೆ ಕಾರ್ಯ ಇವತ್ತಿಗೆ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಇಂದು ಬಾಕಿ ಉಳಿದಿರೋ ಸ್ಥಳಗಳಲ್ಲಿ ಶೋಧ ಕಾರ್ಯ ಮುಂದುವರಿಯಲಿದೆ. ಮೊದಲ ಪಾಯಿಂಟ್ನಲ್ಲಿ ಡೆಬಿಟ್ ಕಾರ್ಡ್ ಮತ್ತು ಪಾನ್ ಕಾರ್ಡ್ ಪತ್ತೆಯಾಗಿತ್ತು. ಆರನೇ ಸ್ಥಳದಲ್ಲಿ ಮನುಷ್ಯರ ಇಡೀ ಅಸ್ಥಿಪಂಜರ ಸಿಕ್ಕಿತ್ತು. ಇದರಿಂದ ಪ್ರಕರಣಕ್ಕೆ ರೋಚಕ ತಿರುವು ಸಿಕ್ಕಿದೆ. ನಿನ್ನೆ ಏಳು ಮತ್ತು ಎಂಟನೇ ಸ್ಥಳದಲ್ಲಿ ಅರ್ತ್ ಮೂವರ್ ತಂದು ಅಗೆಯುವ ಕೆಲಸ ಮಾಡಲಾಗಿತ್ತು. ಏಳನೇ ಪಾಯಿಂಟ್ನಲ್ಲಿ ಒಂದು ಕರ್ಚೀಫು ಸಿಕ್ಕಿದೆ. ಆರರಿಂದ ಎಂಟು ಅಡಿ ಆಳಕ್ಕೆ ತೋಡಿದ್ರೂ ಯಾವುದೇ ಮೂಳೆಗಳು ಸಿಕ್ಕಿಲ್ಲ. ಕರ್ಚೀಫ್ ವಶಕ್ಕೆ ಪಡೆದು ಪರಿಶೀಲನೆ ನಡೆಸಲಾಗ್ತಿದೆ. ದೂರುದಾರ ನೀಡಿರೋ ಮಾಹಿತಿಯಂತೆ ಹದಿಮೂರು ಸ್ಥಳಗಳನ್ನ ಮಾರ್ಕ್ ಮಾಡಲಾಗಿದೆ. ಈವರೆಗೆ ಒಟ್ಟು ಎಂಟು ಪಾಯಿಂಟ್ ಅಗೆದು ಶೋಧ ನಡೆಸಲಾಗಿದೆ. ಇನ್ನೂ ಕೂಡ ಐದು ಬಾಕಿ ಉಳಿದಿದೆ. ಇಂಚಿಂಚು ಶೋಧ ನಡೆಸ್ತಿರೋದ್ರಿಂದ ಒಂದು ದಿನಕ್ಕೆ ಒಂದರಿಂದ ಎರಡು ಗುಂಡಿಗಳನ್ನ ಮಾತ್ರ ತೆಗೆಯಲಾಗ್ತಿದೆ. ಇವತ್ತು ಒಂಬತ್ತು ಮತ್ತು ಹತ್ತನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯ ನಡೆಯಲಿದೆ. ಮಾರ್ಕ್ ಮಾಡಿರೋ ಪಾಯಿಂಟ್ ಸುತ್ತ ಟಾರ್ಪಾಲ್ ಹಾಕಲಾಗಿದೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಕಚೇರಿಗೆ ನಿನ್ನೆ ಎಸ್ಐಟಿ ಇನ್ಸ್ಪೆಕ್ಟರ್ ಮಂಜುನಾಥ್ ಭೇಟಿ ನೀಡಿ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗಿನ ಯುಡಿಆರ್ ಕೇಸ್ ಬಗ್ಗೆ ದಾಖಲೆ ಕಲೆ ಹಾಕಿದ್ದಾರೆ. ಮತ್ತೊಂದೆಡೆ ಎಸ್ಐಟಿ ಟೀಮ್ ಸಾಕ್ಷಿ ದೂರುದಾರನನ್ನ ನಿನ್ನೆ ಬೆಳ್ತಂಗಡಿಗೆ ಕರೆದೊಯ್ದು S I T S P Dayama, A C Stella Varghese ಸೇರಿದಂತೆ ಅಧಿಕಾರಿಗಳು ಬೆಳ್ತಂಗಡಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ಇವತ್ತು ಶೋಧ ಕಾರ್ಯಕ್ಕಾಗಿ ದೂರುದಾರರ ಜೊತೆಗೆ ಆಗಮಿಸಲಿದ್ದಾರೆ. ಧರ್ಮಸ್ಥಳದಲ್ಲಿ ನಡೀತಿರೋ ಶೋಧ ಕಾರ್ಯ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಿಂತಲೂ ರೋಚಕವಾಗಿದೆ. ಪ್ರಮುಖವಾಗಿ ಗುರುತು ಸಂಖ್ಯೆ ಹದಿಮೂರರಲ್ಲಿ ಹಲವು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಅನಾಮಧೇಯ ವ್ಯಕ್ತಿ ಹೇಳಿದ್ದಾನೆ. ಅಲ್ಲದೆ ಒಂದರಿಂದ ಆರರವರೆಗೆ ಅಷ್ಟಾಗಿ ಹೂತು ಹಾಕಿಲ್ಲ ಅಂತ ಮಾಹಿತಿ ನೀಡಿದ್ದಾನೆ. ಹೆದ್ದಾರಿಯಿಂದ ಕೆಲವೇ ದೂರದಲ್ಲಿ ಈ ಸ್ಥಳಗಳು ಇರುವುದರಿಂದ ಮುಂದಿನ ಕಾರ್ಯಾಚರಣೆ ಭಾರಿ ಕುತೂಹಲ ಕೆರಳಿಸಿದೆ.
ಧರ್ಮಸ್ಥಳದಲ್ಲಿ ಆರನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರ ಸಿಕ್ಕಿದ್ದು ಎಸ್ಐಟಿ ವಶಕ್ಕೆ ಪಡೆದು ಎಫ್ಎಸ್ಎಲ್ಗೆ ರವಾನೆ ಮಾಡಿದೆ. ಹನ್ನೆರಡು ಮೂಳೆಗಳು ಸಿಕ್ಕ ಬಗ್ಗೆ ಮೊದಲು ಎಸ್ಐಟಿ ಮಾಹಿತಿ ನೀಡಿತ್ತು. ಕೇವಲ ಹನ್ನೆರಡು ಮೂಳೆ ತುಂಡುಗಳಲ್ಲ, ಇಡೀ ಅಸ್ಥಿಪಂಜರ ಸಿಕ್ಕಿದೆ ಅನ್ನೋದು ಬಯಲಾಗಿದೆ. ಸಂಪೂರ್ಣ ಅಸ್ಥಿಪಂಜರ ತೆಗೆದ ಸಿಬ್ಬಂದಿ ಅನಾಟಾಮಿಕಲ್ ಪೊಸಿಷನ್ ಅಲ್ಲಿಟ್ಟು, ಅಂದ್ರೆ ಮನುಷ್ಯನ ದೇಹ ರಚನೆ ಇರೋ ರೀತಿಯಲ್ಲಿಟ್ಟು ಮಹಜರು ಮಾಡಲಾಗಿದೆ. ಅಸ್ಥಿಪಂಜರ ಸಿಕ್ಕ ಮಾತ್ರಕ್ಕೆ ಪ್ರಕರಣ ಭೇದಿಸದಂತೆ ಆಗಲ್ಲ. ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಪರೀಕ್ಷೆ, ವಿಶ್ಲೇಷಣೆ ಮಾಡಲಾಗತ್ತೆ. ಮೂಳೆ ಮೇಲೆ ಯಾವುದಾದ್ರೂ ಪೆಟ್ಟು ಬಿದ್ದಿದ್ಯಾ ಅನ್ನೋದನ್ನ ಪತ್ತೆ ಹಚ್ಚಲಾಗತ್ತೆ. ಮನುಷ್ಯನ ಸಾವಿಗೆ ಅಸಲಿ ಕಾರಣ ತಿಳಿಯಬಹುದು ಅಂತ ಎಫ್ಎಸ್ಎಲ್ ತಜ್ಞ ದಿನೇಶ್ ರಾವ್ ತಿಳಿಸಿದ್ದಾರೆ. ಕೊಲೆ ಮಾಡಿರುವ ದೇಹವನ್ನ ಹೂತು ಹಾಕಿದ್ದೇನೆ ಅಂತ ದೂರುದಾರ ಆರೋಪಿಸಿದ್ದಾನೆ. ಸಿಕ್ಕಿರೋ ಅಸ್ಥಿಪಂಜರ ಮರಣೋತ್ತರ ಪರೀಕ್ಷೆ ಆಗಿದೆಯಾ ಇಲ್ವಾ ಎಂಬುದನ್ನ ಪರಿಶೀಲಿಸಲಾಗತ್ತೆ. ಅಲ್ಲದೆ ಅತ್ಯಾಚಾರ ಆಗಿದೆಯಾ, ಕತ್ತು ಹಿಸುಕಿ ಸಾಯಿಸಲಾಯ್ತಾ ಅಂತ ಹೇಳಲು ಆಗಲ್ಲ ಅಂತ ಚಂದ್ರಕಾಂತ್ ಹೇಳಿದ್ದಾರೆ. ಎರಡ್ ಮೂರು ದಿನಗಳಲ್ಲಿ ಎಫ್ಎಸ್ಎಲ್ ವರದಿ ಕೊಡ್ತಾರೆ, ಆದ್ರೆ ಡಿಎನ್ಎ ಟೆಸ್ಟ್ಗೆ ಸಮಯ ತೆಗೆದುಕೊಳ್ಳುತ್ತೆ ಅಂತ ಮಾಹಿತಿ ನೀಡಿದ್ದಾರೆ.
ಈಗ post mortem examination, so it is a scientific way of dissecting the body. So ಯಾರೇ ವೈದ್ಯರು ತಮ್ಮ ಮನಸ್ಸೋ ಇಚ್ಛೆ ಅದನ್ನ ಮಾಡಲಿಕ್ಕೆ ಬರೋದಿಲ್ಲ.
ನಾಪತ್ತೆಯಾಗಿರುವವರ ಪಟ್ಟಿ ಮಾಡಿಕೊಡ್ತಿರೋ ಎಸ್ಐಟಿ ತಂಡ ಎಫ್ಎಸ್ಎಲ್ ವರದಿ ಬಂದ ಬಳಿಕ ಹೋಲಿಕೆ ಹಾಕಿ ನೋಡ್ತಾರೆ. ಮೊದಲಿಗೆ ಪುರುಷನ ಮಹಿಳೆಯನ ಅನ್ನೋದನ್ನ ಪತ್ತೆ ಮಾಡಿ ನಂತರ ಕುಟುಂಬಸ್ಥರಿದ್ರೆ ಡಿಎನ್ಎ ಪಡೆದು ಮ್ಯಾಚ್ ಮಾಡಲಾಗುತ್ತೆ. ಪ್ರಕರಣದ ತನಿಖೆ ನಡೆಸ್ತಾ ಹೋದಂತೆ ಸಿಗುವ ಸಾಕ್ಷ್ಯ ವರದಿಗಳ ಆಧಾರದ ಮೇಲೆ ಮುಂದಿನ ತನಿಖೆ ನಿರ್ಧಾರವಾಗಿರುತ್ತೆ. ದೂರುದಾರನ ಹೇಳಿಕೆ ಆಧರಿಸಿ ಬೆಳ್ತಂಗಡಿ ಠಾಣೆಯಲ್ಲಿ ಹಳೆ ದಾಖಲೆ ಕೆದಕಲಾಗಿದೆ.
M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.